ಇನ್ನು ನಾಳಿನ ಎಪಿಸೋಡ್ ಅಲ್ಲಿ ಏನ್ ತೋರಿಸ್ತಾ ಇದ್ದಾರೆ ಅಂದ್ರೆ, ನಾಳಿನ ಎಪಿಸೋಡ್ ಅಲ್ಲಿ ಯೂನಿಯನ್ ಆಫೀಸ್ ಇಂದ ಇವರು ರಂಗನಾಥ್ ಅವರು ಬರ್ತಾರೆ. ಸೊ ಅವ್ರಿಗೆ ಏನಾಗಿರುತ್ತೆ ಅಂದ್ರೆ, ವಾಸುದೇವ್ ಅವರಿಗೆ ಕೋರ್ಟ್ ಅಲ್ಲಿ ತೀರ್ಮಾನ ಆಗಿರುತ್ತೆ 1 ಲಕ್ಷ ರೂಪಾಯಿ ಕೊಡ್ಬೇಕು ಅಂತ. ಸೊ ಆ ದಂಡವನ್ನ 1 ಲಕ್ಷ ರೂಪಾಯಿ ಕೊಟ್ಟಿರ್ತಾನೆ ವಾಸುದೇವ ಇವನ್ಗೆ, ರಂಗನಾಥ್ಗೆ. ಸೊ ತಗೊಂಡ್ ಬಂದು ಮನೇಲಿ ಕೂತಿರ್ತಾನೆ. ಸೊ ಎಲ್ರಿಗೂ ಕೂಡ ಕರೆದು ಹೇಳ್ತಾ ಇರ್ತಾನೆ, ನನಗೆ ವಾಸುದೇವ್ 1 ಲಕ್ಷ ಕೊಡ್ಬೇಕಿತ್ತಲ್ವಾ, ಸೊ ಇವತ್ತು ಬಂದು ಕೊಟ್ಟಿದ್ದಾನೆ ಅಂತ. ಸೊ ಅದನ್ನ ಶಾಂತನ್ ಕೈಗೆ ಕೊಡ್ತಾನೆ. ಇದು ಭದ್ರವಾಗಿ ಇಟ್ಕೋಬೇಕು ದುಡ್ಡು, ನನ್ನ ಸೂರ್ಯನ್ಗೆ ತುಂಬಾ ಸಾಲ ಇದೆ, ಅವನಿಗೆ ತೀರ್ಸಕ್ಕಿಂತ ಇದು ಕೊಟ್ಟಿರೋದು, ನೀನೇನು ಮಾಡೋ ಹಾಗಿಲ್ಲ ಅಂತ ಹೇಳ್ತಾನೆ. ಸೊ ಅಷ್ಟರಲ್ಲಿ ಮನೋಜ ಬಂದು ಅದನ್ನ ಕೆಕ್ಕರ್ಸ್ಕೊಂಡು ನೋಡ್ತಾ ಇರ್ತಾನೆ ದುಡ್ಡು. ಅದನ್ನ ನೋಡಿ ಸೂರ್ಯ ಹೇಳ್ತಾನೆ, ನೋಡಪ್ಪ ನಿನ್ ದುಡ್ಡನ್ನ ಹೇಗ್ ಕೆಕ್ಕರ್ಸ್ಕೊಂಡು ತಿನ್ನೋ ತರ ನೋಡ್ತಾ ಇದ್ದಾನೆ ಮನೋಜ ಅಂತ. ಸೊ ಅಲ್ಲಿಗೆ ಎಲ್ರು ಕೂಡ ಶಾಕ್ ಆಗಿ ಸುಮ್ನೆ ನಿಂತ್ಕೋತಾರೆ. ಸೊ ಅಲ್ಲಿಗೆ ಪ್ರೋಮೋ ಕೂಡ ಮುಕ್ತಾಯ ಮಾಡಿದ್ದಾರೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಟ್ವಿಸ್ಟ್ ಅನ್ನ ಇಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ದುಡ್ಡು ಕೊಟ್ಟಿದ್ದಾನಲ್ವ ರಂಗನಾಥ, ಅದನ್ನ ಶಾಂತ ನಗ್ನಗ್ತಾ ಇಸ್ಕೊಂಡಿದ್ದಾಳೆ. ಸೊ ಆ ದುಡ್ಡು ಮೇಲೆ ಕಣ್ಣಿಟ್ಟಿದ್ದಾಳೆ. ಸೊ ಆ ದುಡ್ಡನ್ನ ಏನ್ ಮಾಡ್ತಾಳೆ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನೀವು ಕೂಡ ಆಸೆ ಧಾರಾವಾಹಿಯನ್ನ ದಿನಾಲೂ ತಪ್ಪದೆ ನೋಡ್ತಾ ಇದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನೆಚ್ಚಿನ ಯಾವುದು ಧಾರಾವಾಹಿ ಬೇಕು ನಿಮಗೆ ಅಂತ ಕಾಮೆಂಟ್ ಮಾಡಿ.